ಹಾಗೂ ಗೌರವಾನ್ವಿತ ತೀರ್ಪುಗಾರರಿಗೆ ನಮಸ್ಕಾರಗಳು. ನಮ್ಮ ಶಾಲೆ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ತಮ್ಮೇನಹಳ್ಳಿ, ಕುದುರೆಗೆರೆ ಕ್ಲಸ್ಟರ್. ಮೊದಲ ಬಾರಿಗೆ FLN ಪ್ರಗತಿ ವಿಶ್ಲೇಷಣೆಯನ್ನ ನಾವು ಕೈಗೊಂಡ್ವಿ. ಜೂನ್ ತಿಂಗಳಲ್ಲಿ ಅದನ್ನ ನಾವು ಶಾಲಾ ವತಿಯಿಂದ ಮಾಡಿದ್ವಿ. ಇಲಾಖಾ ವತಿಯಿಂದ ಆಗಸ್ಟ್ನಲ್ಲಿ ಮಾಡಲಿ ಅಂತ ಹೇಳಿದ್ರು. ಆ ಒಂದು ಜೂನ್ ತಿಂಗಳ ಒಂದು ಪ್ರಗತಿ ಪರಿಶೀಲನೆಯಲ್ಲಿ ನಮ್ಮ ಬುನಾದಿ, ಕನ್ನಡದಲ್ಲಿ ಬುನಾದಿ ಸಾಮರ್ಥ್ಯಗಳ ಸಂಖ್ಯೆ 10 ಇತ್ತು. ಆರಂಭಿಕ ಮೌಲ್ಯಮಾಪನದಲ್ಲಿ ಪ್ರಾರಂಭಿಕ 6 ಸಾಮರ್ಥ್ಯಗಳನ್ನ ಗಳಿಸಿದವರು ಎಲ್ಲ ಮಕ್ಕಳು 100% ಇತ್ತು. ಉಳಿದ 4 ಸಾಮರ್ಥ್ಯಗಳಿಗೆ ನಾವು FLN ಅನ್ನ ಅನುಷ್ಠಾನ ಮಾಡಿದ್ವಿ. ಇಂಗ್ಲಿಷ್ನಲ್ಲೂ ಕೂಡ ಬುನಾದಿ ಸಾಮರ್ಥ್ಯಗಳ ಸಂಖ್ಯೆ 10, ಪ್ರಾರಂಭಿಕ 6 ಸಾಮರ್ಥ್ಯಗಳನ್ನ ಎಲ್ಲ ಮಕ್ಕಳು ಸಾಧನೆ ಮಾಡಿದ್ರು, 100%. ಉಳಿದ 4 ಸಾಮರ್ಥ್ಯಗಳಿಗೆ FLN ಅನ್ನ ಅನುಷ್ಠಾನಗೊಳಿಸಿದ್ವಿ. ಹಾಗೆ ಗಣಿತದಲ್ಲಿ ಬುನಾದಿ ಸಾಮರ್ಥ್ಯಗಳ ಸಂಖ್ಯೆ 10, ಆರಂಭಿಕ ಮೌಲ್ಯಮಾಪನದಲ್ಲಿ ಪ್ರಾರಂಭಿಕ 5 ಸಾಮರ್ಥ್ಯಗಳನ್ನ ಎಲ್ಲ ಮಕ್ಕಳು ಗಳಿಸಿದ್ರು. ಉಳಿದಂತ 5 ಸಾಮರ್ಥ್ಯಗಳಿಗೆ FLN ಅನ್ನ ಅನುಷ್ಠಾನ ಮಾಡಿದ್ವಿ. ಕೊನೆಯಲ್ಲಿ FLN ಅಂತಿಮ ಮೌಲ್ಯಮಾಪನವನ್ನ ನಾವು ಫೆಬ್ರವರಿ ತಿಂಗಳಲ್ಲಿ ಮಾಡಿದಾಗ ಗುರಿ ಸಾಧಿಸಿದಂತ ವಿಷಯವಾರು ಮಕ್ಕಳ ಒಂದು ಶೇಕಡವಾರು ಕನ್ನಡ 95%, ಇಂಗ್ಲಿಷ್ 92%, ಗಣಿತ 96%. ಈ ರೀತಿ ನಾವು FLN ಅನ್ನ ಅನುಷ್ಠಾನಗೊಳಿಸಿದ್ವಿ. ಇನ್ನ ಯಾವ ರೀತಿ ನಾವು ಈ ಒಂದು ಕೆಲವೊಂದು ವಿಧಾನಗಳನ್ನ ಅಳವಡಿಸ್ಕೊಂಡ್ವಿ ಅಂದ್ಬಿಟ್ಟು ಇಲ್ಲಿ ಫೋಟೋಗಳಲ್ಲಿ ನೋಡ್ಬೋದು. FLNಗಾಗಿ ನಾವು TLM ಅನ್ನ ಮೊದಲು ತಯಾರಿಕೆ ಮಾಡ್ಕೊಂಡ್ವಿ. ಅದನ್ನ ಮಕ್ಕಳಿಂದಲೇ ಮಾಡಿಸಿದ್ವಿ. ಯಾವ ಒಂದು ಸಮಯ ಅಂದ್ರೆ ಸಂಭ್ರಮ ಶನಿವಾರದಂದು. ಸಂಭ್ರಮ ಶನಿವಾರದಂದು ನಾವು ಪ್ರತಿಯೊಂದು ಮಗುವಿಗೂ ಕಲಿಕಾ ಸಾಮಗ್ರಿಗಳನ್ನ ತಯಾರು ಮಾಡಲಿಕ್ಕೆ ತರಬೇತಿಯನ್ನು ಕೊಟ್ಟು ಆ ಒಂದು FLN ಅನ್ನ ಪರಿಣಾಮಕಾರಿಯಾಗಿ ಅನುಷ್ಠಾನಗೊಳಿಸಿದ್ವಿ. ಹಾಗೆ ಬೇಸ್ಲೈನ್ ಪರೀಕ್ಷೆ ಬಗ್ಗೆ ಮೊದಲು ಸಭೆ ಮಾಡಿದ್ವಿ, ಶಿಕ್ಷಕರ ಸಭೆ. ಆರಂಭಿಕ ಮೌಲ್ಯಮಾಪನಕ್ಕೆ ಮುಂಚೆ ಒಂದು ಶಿಕ್ಷಕರ ಸಭೆಯನ್ನ ಮಾಡಿದ್ವಿ. ಶಿಕ್ಷಕರ ಸಭೆಯಲ್ಲಿ ವೇಳಾಪಟ್ಟಿ ರಚನೆ ಮಾಡ್ಕೊಂಡ್ವಿ. ಹಾಗೆ ಮಾಸಿಕ ಶಿಕ್ಷಕರ ಸಭೆಯನ್ನ ನಡೆಸ್ಕೊಂಡು FLN ಪ್ರಗತಿಯನ್ನ ಪರಿಶೀಲನೆ ಮಾಡ್ತಾ ಇದ್ವಿ ಪ್ರತಿ ತಿಂಗಳೂ. ಹಾಗೆ ಇಲ್ಲಿ ಕೆಲವೊಂದು ಭಾಷಾ ಚಟುವಟಿಕೆಗಳನ್ನ ನಾವು ತರಗತಿಯಲ್ಲಿ ಆಯೋಜನೆ ಮಾಡ್ಕೊಂಡಿರೋದು. ಹಾಗೆ FLN ಮಕ್ಕಳ ಬಗ್ಗೆ ಚರ್ಚೆಯನ್ನ ಮಾಡ್ತಾ ಇದ್ವಿ ಪ್ರತಿಯೊಂದು ಮಾಸಿಕ ಸಭೆಯಲ್ಲೂ. ಹಾಗೆ ಇಲ್ಲಿ FLN ಚಟುವಟಿಕೆಗಳಲ್ಲಿ ಗುಂಪು ಚಟುವಟಿಕೆಯನ್ನ ನಾವು ಹೆಚ್ಚಾಗಿ ರೂಢಿ ಮಾಡ್ಕೊಂಡಿದ್ವಿ. ಅಂದ್ರೆ ಕೆಲವೊಂದು ಮಕ್ಕಳು ತಮ್ಮ ಸಹಪಾಠಿ ಕಲಿಸಿದ್ರೆ ಕಲಿಯುವಂತ ಒಂದು ಕೆಲವು ಮಕ್ಕಳು ಇರ್ತಾರೆ. ಶಿಕ್ಷಕರ ಒಂದು ಭಯ ನಿವಾರಣೆ ಆಗಲಿ ಅಂದ್ಬಿಟ್ಟು ಸಹಪಾಠಿಗಳನ್ನ ನಾವು ಬಳಸ್ಕೊಂಡು ಗುಂಪು ಚಟುವಟಿಕೆ ಹಾಗೆ ಸಹಪಾಠಿ ಕಲಿಕೆ. ಇಲ್ಲಿ FLN ಮಕ್ಕಳನ್ನ ನಾವು ಕೂಡ ಮೂರು ಜನ ಶಿಕ್ಷಕರು ಹಂಚ್ಕೊಂಡು ಕನ್ನಡ ಒಬ್ರು, ಇಂಗ್ಲಿಷ್ ಒಬ್ರು, ಗಣಿತ ಒಬ್ರು ಗುಂಪುಗಳಲ್ಲಿ ಇದ್ಕೊಂಡು ಮಾರ್ಗದರ್ಶನ ಮಾಡಿಕೊಂಡು ನಾವು ಶಿಕ್ಷಕರ ಒಂದು ಮಾರ್ಗದರ್ಶನದಿಂದ ಮಕ್ಕಳು FLN ಅನ್ನ ಪರಿಣಾಮಕಾರಿಯಾಗಿ ಕಲಿತಾ ಹೋದ್ರು. ಹಾಗೆ ಇಲ್ಲಿ ಮಕ್ಕಳಿಂದ ಕೆಲವೊಂದು ಸೃಜನಾತ್ಮಕ ಚಟುವಟಿಕೆಗಳು, ಇಲ್ಲಿ ವಿನ್ಯಾಸಗಳ ಒಂದು ಕಲಿಕೆಗಾಗಿ ಈ ಒಂದು ಕ್ರಾಫ್ಟ್ ವರ್ಕ್ ಅನ್ನ ಮಾಡಿದ್ವಿ. ಹಾಗೆ ಇಲ್ಲಿ ನಾವು ಮನುಜರು ಅನ್ನುವಂತ ಒಂದು ಗೀತಗಾಯನವನ್ನು ಕೂಡ ನಾವು ತರಗತಿಯಲ್ಲಿ ಹಮ್ಮಿಕೊಂಡಿದ್ವಿ. ಹಾಗೆ ಇಲ್ಲಿ ಪರಿಸರ ಸ್ನೇಹಿ ಗಣಪತಿಯನ್ನ ನಾವು ತಯಾರಿಸಿದ್ವಿ ಗೌರಿ ಗಣೇಶ ಹಬ್ಬದ ಟೈಮಲ್ಲಿ. ಹಾಗೆ ಸ್ಥಳೀಯ ಸಾಮಗ್ರಿಗಳು, ಅಲ್ಲಿ ನಮ್ಮ ಒಂದು ಕಾಂಪೌಂಡ್ ಅಲ್ಲಿ ಒಂದು 2 ಮರ ಇದೆ. ಈ ಒಂದು ಕಾಯಿ ಪ್ರತಿಯೊಂದು ಮಗುಗೂ ಕಾಯಿಗಳನ್ನ ಕೊಟ್ಟು ಸ್ಥಳೀಯವಾದ ಸಾಮಗ್ರಿಗಳಿಂದ ಗಣಿತವನ್ನ ಪರಿಣಾಮಕಾರಿಯಾಗಿ ಅಂಕಗಣಿತದ ಕೌಶಲ್ಯಗಳನ್ನ ಕಲಿಸ್ತಾ ಹೋದ್ವಿ.
ಹಾಗೆ ಇಲ್ಲೂ ಕೂಡ ಮಕ್ಕಳು ಸೃಜನಾತ್ಮಕವಾಗಿ ಕಲಿತಾ ಇದ್ದಾರೆ. ಹಾಗೆ ಇದು ಬೆಳಗಿನ ಪ್ರಾರ್ಥನಾ ಅವಧಿಯ ಚಟುವಟಿಕೆಗಳು. ಪ್ರತಿದಿನನೂ ನಾವು ಕೂಡ ಕ್ಯಾಲೆಂಡರ್ನಲ್ಲಿ ಏನು ಕೊಟ್ಟಿದ್ದಾರೆ ಅದನ್ನು ನಾವು ಪರಿಣಾಮಕಾರಿಯಾಗಿ ನಮ್ಮ ಶಾಲೆಯಲ್ಲಿ ಅನುಷ್ಠಾನ ಮಾಡಿದ್ವಿ. ಕೆಲವೊಂದು ಫೋಟೋಗಳು ಡಿಲೀಟ್ ಆಗಿದೆ, ಇಲ್ಲಿ ಕೆಲವೊಂದು ಅಷ್ಟೇ ಇದೆ. ಇದು ವಿವಿಧತೆಯಲ್ಲಿ ಏಕತೆ ಅಂತ ಒಂದು ಥೀಮ್ ಇತ್ತು. ಆ ಒಂದು ಸಂದರ್ಭದಲ್ಲಿ ಮಕ್ಕಳು ಬೇರೆ ಬೇರೆ ರಾಜ್ಯದ ವೇಷಭೂಷಣಗಳನ್ನ ಪರಿಚಯ ಮಾಡಿದ್ರು. ವಿವಿಧ ವೃತ್ತಿಗಳ ಪರಿಚಯ ಇಲ್ಲಿ. ಇಲ್ಲಿ ಸಮಯದ ಪರಿಕಲ್ಪನೆಗಾಗಿ ಪ್ರತಿಯೊಂದು ಮಗುನು ತಾನೇ ಸ್ವತಃ ಗಡಿಯಾರವನ್ನು ತಯಾರಿಸಿ ಪೋಷಕರ ಸಹಾಯದಿಂದ ಪ್ರದರ್ಶನ ಮಾಡಿದ್ರು. ಹಾಗೆ ಸಮಯವನ್ನು ಕೂಡ ಅವರೇ ಹೇಳಿದ್ರು. ಹಾಗೆ ಇಲ್ಲಿ ನಾನು ಓದಿದ ಪುಸ್ತಕ ಅನ್ನುವಂಥ ಒಂದು ಪ್ರಾರ್ಥನಾ ಅವಧಿ ಚಟುವಟಿಕೆ. ಇದು ಸಂಭ್ರಮ ಶನಿವಾರ. ಇಲ್ಲಿ ಗ್ರಂಥಾಲಯ ಪುಸ್ತಕದ ಪರಿಚಯ. ಒಂದೊಂದು ಮಗುನು ಕೂಡ ವಾರಕ್ಕೊಂದ್ಸಲ ಗ್ರಂಥಾಲಯ ಪುಸ್ತಕವನ್ನು ಪಡ್ಕೊಂಡು ಅದರ ಒಂದು ಪರಿಚಯವನ್ನ ಮುಂದಿನ ವಾರದಲ್ಲಿ ಕೊನೆಯ ಅವಧಿಯಲ್ಲಿ ಮಾಡ್ತಾ ಇದ್ವಿ. ಇಲ್ಲಿ ದಿನಕ್ಕೊಂದು ಪುಸ್ತಕ ಪರಿಚಯ. ಇದು ಮಕ್ಕಳು ಆಟದ ಒಂದು ಮೋಜನ್ನು ಅನುಭವಿಸ್ತಾ ಇದ್ದಾರೆ. ಮಕ್ಕಳ ಕಲ್ಪನಾ ಲೋಕ ವಿಸ್ತಾರ ಆಗಲಿ ಅಂದ್ಬಿಟ್ಟು ಅವರೇ ಸ್ವತಃ ಮನೆಗಳನ್ನ ನಿರ್ಮಾಣ ಮಾಡಿಕೊಂಡು ಅನೇಕ ಚಟುವಟಿಕೆಗಳನ್ನ ಮಾಡ್ತಾರೆ. ಇದು ಕೂಡ ಬೆಳಗಿನ ಪ್ರಾರ್ಥನಾ ಅವಧಿ ಚಟುವಟಿಕೆ. ಇದು ಆರ್ಟ್ ಮತ್ತು ಕ್ರಾಫ್ಟ್, ಎಲೆಗಳ ಪರಿಚಯವನ್ನ ಮಕ್ಕಳು ಮಾಡಿದ್ದಾರೆ, ಅದನ್ನು ತಂದಿದ್ದೀನಿ ಅಲ್ಲಿ. ಇದು ಜಲಚಕ್ರದ ವಿವರಣೆ, ವಿಜ್ಞಾನದಲ್ಲಿ ಹೃದಯದ ಮಹತ್ವವನ್ನು ತಿಳಿಸುವಂತ ಒಂದು ಚಟುವಟಿಕೆ. ಇಲ್ಲಿ ಕ್ರೀಡಾ ಅಂಕಣಗಳು, ಫುಟ್ಬಾಲ್, ವಾಲಿಬಾಲ್, ಈ ರೀತಿ ಒಂದು ಥೀಮ್ ಇತ್ತು ಆಗಸ್ಟ್ ತಿಂಗಳಲ್ಲಿ, ಅದನ್ನ ಪರಿಚಯ ಮಾಡಿಕೊಟ್ರು. ಇದು ಸೌರಶಕ್ತಿ ಉಪಯೋಗಗಳ ಬಗ್ಗೆ ಅದು ಒಂದು ಥೀಮ್ ಇತ್ತು. ಇಲ್ಲಿ 6-7ನೇ ತರಗತಿ ಚಟುವಟಿಕೆಗಳನ್ನು ಕೂಡ ನಾವು 4-5ನೇ ಕ್ಲಾಸ್ ಮಕ್ಕಳಿಂದ ಮಾಡಿಸ್ತಾ ಇದ್ವಿ ಪ್ರತಿದಿನನೂ. ಇದು ಪ್ರತಿಭಾ ಕಾರಂಜಿ ವಿಜೇತರಿಗೆ ಒಂದು ಸರ್ಟಿಫಿಕೇಟ್ಗಳನ್ನ ಕೊಟ್ಟಂತಹ ಒಂದು ಸಂದರ್ಭ. ಇದು ಕೂಡ ಎಲೆಗಳ ಪರಿಚಯ, ಇಲ್ಲಿ ನಾಣ್ಯಗಳ ಪರಿಚಯ. ಹಾಗೆ ಜನವರಿ ತಿಂಗಳಲ್ಲಿ ಸುಗ್ಗಿ ಸಂಭ್ರಮವನ್ನು ನಾವು ಪೋಷಕರು ಮತ್ತು ಮಕ್ಕಳು ಎಲ್ಲ ಸೇರಿ ಸಂಭ್ರಮವನ್ನು ಹಂಚ್ಕೊಂಡ್ವಿ. ಇಲ್ಲಿ ಸಂಕ್ರಾಂತಿಯ ವಿಶೇಷತೆಯನ್ನು ಪರಿಚಯ ಮಾಡಿಕೊಟ್ವಿ. ಹಾಗೆ ಸಂಕ್ರಾಂತಿಯ ಒಂದು ಸುಗ್ಗಿ ಸಲಕರಣೆಗಳು, ಕೃಷಿ ಸಲಕರಣೆಗಳನ್ನ ಪರಿಚಯ ಮಾಡಿಕೊಡುವಂಥ ಒಂದು ಸಂದರ್ಭದಲ್ಲಿ ಎಲ್ಲ ಮಕ್ಕಳಿಗೂ ಹಳ್ಳಿ ಜೀವನವನ್ನು ಪರಿಚಯ ಮಾಡಿಕೊಡ್ಲಾಯಿತು. ಹಾಗೆ ಈ ಶನಿವಾರದ ಒಂದು ದೈಹಿಕ ವ್ಯಾಯಾಮಗಳು, ನಾವು ಹೆಚ್ಚಾಗಿ ಯೋಗಾಸನವನ್ನು ಕಂಪಲ್ಸರಿ ಶನಿವಾರದೊತ್ತು ಮಾಡ್ತೀವಿ. ಯೋಗಾಸನ, ಪ್ರಾಣಾಯಾಮ ಹಾಗೆ ಧ್ಯಾನ ಇಷ್ಟು ಕೂಡ ನಾವು ಪ್ರತಿ ಶನಿವಾರ ಹಮ್ಮಿಕೊಂಡಿದ್ದೀವಿ. ಇನ್ನು ಪೋಷಕರ ಒಂದು ಸಹಭಾಗಿತ್ವ, ಪೋಷಕರ ಸಬಲೀಕರಣಕ್ಕೆ ಹೋದರೆ ಪೋಷಕರ ಒಂದು ಮೊದಲನೇ ಸಭೆಯಲ್ಲಿ 27/7/24ರಂದು 66% ಪೋಷಕರು ಪ್ರೆಸೆಂಟ್ ಆಗಿದ್ದರು. ಇನ್ನು ಎರಡನೇ ಸಭೆಗೆ 82% ಹಾಜರಾಗಿದ್ದರು. ಎರಡನೇ ತ್ರೈಮಾಸಿಕ ಸಭೆ 9ನೇ ತಾರೀಕು, 11ನೇ ತಿಂಗಳು 24ನೇ ತಾರೀಕು. ಇನ್ನು ಮೂರನೇ ತ್ರೈಮಾಸಿಕ ಸಭೆ ಜನವರಿ 30, 25ನೇ ತಾರೀಕು ನಡೀತು. ಆ ಒಂದು ಸಂದರ್ಭದಲ್ಲಿ 91% ಪೋಷಕರು ಹಾಜರಾಗಿದ್ದರು. ಅಂದರೆ ದಿನದಿಂದ ದಿನಕ್ಕೆ ತ್ರೈಮಾಸಿಕ ಒಂದು ಪ್ರಗತಿಯನ್ನು ನೋಡಿದಾಗ ಪೋಷಕರ ಒಂದು ಒಳಗೊಳ್ಳುವಿಕೆ ಜಾಸ್ತಿ ಆಗ್ತಾ ಹೋಯಿತು, ಅವರ ಸಹಭಾಗಿತ್ವ ಜಾಸ್ತಿ ಆಗ್ತಾ ಹೋಯಿತು. ಇನ್ನು ಪೋಷಕರೊಂದಿಗೆ ಇಲ್ಲಿ ಮುಕ್ತ ಸಂವಾದ, ನಾವು ಪೋಷಕರ ಸಭೆ ನಂತರ ನಾವು ಆವರಣದಲ್ಲಿ ಕೂರಿಸ್ಕೊಂಡವ್ರನ್ನ ಮಕ್ಕಳ ಬಗ್ಗೆ, ನಮ್ಮ ಶಾಲೆ ಬಗ್ಗೆ ಸಂವಾದವನ್ನು ಮಾಡ್ತಾ ಇರ್ತೀವಿ. ಹಾಗೆ ಪೋಷಕರಿಗೆ ಅನೇಕ ಸ್ಪರ್ಧೆಗಳನ್ನ ಮಾಡಿ ಅಭಿನಂದನೆಯನ್ನ ಕೊಟ್ವಿ. ಉತ್ತಮ ಪೋಷಕರು ಅಂತ ಅಂದ್ಬಿಟ್ಟು ಯಾರು ಕಲಿಕಾ ಮೂಲೆಗಳನ್ನ ಮನೆಗಳಲ್ಲಿ ಉತ್ತಮವಾಗಿ ನಿರ್ವಹಣೆ ಮಾಡಿದ್ದಾರೆ ಅವರಿಗೆ ಅಭಿನಂದನಾ ಪತ್ರವನ್ನ ಕೊಟ್ವಿ. ಹಾಗೆ ಇಲ್ಲಿ ಪೋಷಕರಿಗೋಸ್ಕರ lemon and spoon, musical chair ಈ ರೀತಿ ಒಂದು ವಿವಿಧ ಚಟುವಟಿಕೆಗಳನ್ನ ಮಾಡಿದ್ವಿ. ಇಲ್ಲಿ ಪೋಷಕರೊಂದಿಗೆ ಚರ್ಚೆ ಮಾಡ್ತಾ ಇರೋದು. ಹಾಗೆ ಪೋಷಕರ ಮೇಳ ಅಂತ ನಾವು ಜನವರಿ ತಿಂಗಳಲ್ಲಿ ಮಾಡಿದ್ವಿ. ಅಲ್ಲಿ TLMಗಳನ್ನ ಪೋಷಕರೆಲ್ಲ ವೀಕ್ಷಣೆ ಮಾಡಿದ್ರು. ಅವರು ಆ TLMಗಳನ್ನ ನೋಡಿ ಬಹಳ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ರು. ಯಾಕೆಂದ್ರೆ ಮಕ್ಕಳೇ ಅದನ್ನ ಮಾಡ್ತಿದ್ರು, ತುಂಬಾ TLMಗಳು ಮಕ್ಕಳೇ ಮಾಡಿದ್ದಾರೆ. ಆಮೇಲೆ ಇಲ್ಲಿ ಕೃತಜ್ಞತಾ ಫಲಕ, ಪೋಷಕರ ಒಂದು ಸಹಭಾಗಿತ್ವ ನೋಡಿಕೊಂಡು ಅವರಿಗೆ ಪ್ರಶಂಸೆಯನ್ನ ಕೊಡುವಂತ ಒಂದು ಕೃತಜ್ಞತಾ ಫಲಕ. ಹಾಗೆ ಇಲ್ಲಿ ಬೆಂಕಿ ರಹಿತ ಅಡುಗೆ ತಯಾರಿಕೆಯನ್ನ ಮಾಡಿದ್ವಿ. ತುಂಬಾ ಜನ ಪೋಷಕರು ಸಕ್ರಿಯವಾಗಿ ಭಾಗವಹಿಸಿದ್ರು. ಅವರಿಗೂ ಕೂಡ ಬಹುಮಾನದ ಜೊತೆಗೆ ಡಿಕ್ಷನರಿಗಳನ್ನ ಕೊಟ್ವಿ ನಾವು. ಯಾಕೆಂದ್ರೆ ಉತ್ತಮ ಪೋಷಕರು ಅಂತ ಬರೀ ಸರ್ಟಿಫಿಕೇಟ್ ಕೊಟ್ರೆ ಅವ್ರಿಗೆ ಅದರಿಂದ ಇನ್ನೂ ಅಷ್ಟೊಂದು ಎಫೆಕ್ಟಿವ್ ಆಗಿ ಇರಲ್ಲ ಅಂದ್ಬಿಟ್ಟು ಇಂಗ್ಲಿಷ್ ಡಿಕ್ಷನರಿಗಳನ್ನ ಮಕ್ಕಳ ಒಂದು ಕಲಿಕೆಗೆ ಪೂರಕವಾಗಿ ನಾವು ಬಹುಮಾನವಾಗಿ ಕೊಟ್ವಿ. ಉತ್ತಮ ಪೋಷಕರು ಅಂತ ಒಂದು ಪ್ರತಿ ಸಭೆನಲ್ಲೂ ಹತ್ತತ್ತು ಪೋಷಕರನ್ನ ನಾವು ತರಗತಿವಾರು ಇಬ್ರಿಬ್ರು ಥರ ಗುರುತಿಸ್ಕೊಂಡು ಡಿಕ್ಷನರಿ ಕೊಡ್ತಾ ಇದ್ವಿ. ಇನ್ನು ಮನೆಯಲ್ಲಿ ಕಲಿಕಾ ಪರಿಸರ ಯಾವ ರೀತಿ ನಿರ್ಮಾಣ ಆಗಿದೆ ಅಂತ ಅಂದ್ಬಿಟ್ಟು ಇಲ್ಲಿ ಕೆಲವೊಂದು ಫೋಟೋಸ್ ಇದೆ. ಮಕ್ಕಳ ಒಂದು ಕಲಿಕಾ ಚಟುವಟಿಕೆಯಲ್ಲಿ ಪೋಷಕರು ಸಕ್ರಿಯವಾಗಿ ಭಾಗವಹಿಸ್ತಾ ಇದ್ದಾರೆ. ಮತ್ತೆ ಓದುವ ಮೂಲೆಗಳಲ್ಲಿ ಸುಮಾರು ಒಂದು 80ರಿಂದ 90% ಮನೆಗಳಲ್ಲಿ ಓದುವ ಮೂಲೆಗಳನ್ನ ಮಾಡಿದ್ದಾರೆ, ಕಲಿಕಾ ಮೂಲೆಗಳನ್ನ. ಹಾಗೆ ನಾವು ಮನೆಗಳಿಗೆ ವಿಸಿಟ್ ಹೋಗ್ತಾ ಇರ್ತೀವಿ. ಈಗ 3:30ಗೆ ಸ್ಕೂಲ್ ಮುಗ್ದಾದ್ಮೇಲೆ ತುಂಬ ಚೆನ್ನಾಗಿ ಯಾರು ಮಾಡಿದ್ರು ಆ ಒಂದು ಮನೆಗಳಿಗೆ ವಿಸಿಟ್ ಹೋದಾಗ ಮಕ್ಕಳು ಖುಷಿ ಆಗುತ್ತೆ. ಓ, ನಮ್ಮನೆಗೆ ಬಂದರು ಮಿಸ್ಸು ಟೀಚರ್ಸು ಅಂದ್ಬಿಟ್ಟು ಬೇರೆ ಮಕ್ಕಳು ಅವರಿಂದ ಸ್ಫೂರ್ತಿ ಪಡ್ಕೊಂಡು ಅವರು ಕೂಡ ಅದೇ ರೀತಿ ಕಲಿಕಾ ವಾತಾವರಣವನ್ನು ನಿರ್ಮಾಣ ಮಾಡ್ತಿದ್ದಾರೆ. ಇಷ್ಟು ನಾವು FLN ಬೆಳಗಿನ ಪ್ರಾರ್ಥನಾ ಅವಧಿ. ಇಲ್ಲಿ ಇಂಗ್ಲೀಷಿನ ಒಂದು TLM blends ಅಂದ್ಬಿಟ್ಟು. ಹಾಗೆ ಇನ್ನೊಂದು ವಿಷಯ ಏನು ಹಂಚ್ಕೋಬೇಕು ಈ ಸಂದರ್ಭದಲ್ಲಿ ಅಂದರೆ, ನಮ್ಮಲ್ಲಿ ಹಿಂದಿ ಮಕ್ಕಳು ಮತ್ತು ಲಂಬಾಣಿ ಮಕ್ಕಳು ಜಾಸ್ತಿ ಇದ್ದಾರೆ. ಅವರಿಗೆ ಕನ್ನಡ ಎಷ್ಟು ಹೇಳಿದ್ರೂ ಅರ್ಥ ಆಗ್ತಿಲ್ಲ. ಅಂಥವ್ರ ಸಲುವಾಗಿ ನಾವೇನು ಮಾಡಿದ್ದೀವಿ ಅಂತಂದರೆ, ಅವರ ಭಾಷೆಯ ಒಂದು ಕೆಲವೊಂದು ಒಂದಷ್ಟು ಪದಗಳು ನಾವು ಕಲಿತು ಅದನ್ನು ಡಿಕ್ಷನರಿ ಥರ ಮಾಡ್ಕೊಂಡಿದ್ದೀವಿ. ಲಂಬಾಣಿ ಪದಗಳು ಅವ್ರ ಪೇರೆಂಟ್ಸಿಂದ ಕರೆಸ್ಬಿಟ್ಟು ಅಲ್ಲಿ ಲಂಬಾಣಿ ಪದಗಳನ್ನ ಈಗ ಊಟ ಆಯ್ತಾ ಅನ್ನೋದಕ್ಕೆ ಅಥವಾ ಯಾಕೆ ಲೇಟು ಅನ್ನೋದಕ್ಕೆ ಈ ರೀತಿ ಸರಳವಾಗಿ ಆ ಮಕ್ಕಳ ಜೊತೆ ಸಂವಾದ ಮಾಡೋದಕ್ಕೆ ಎಷ್ಟು ಬೇಕೋ ಅಷ್ಟು ಒಂದು ಪದಗಳನ್ನು ನಾವು ಲಂಬಾಣಿ ಭಾಷೆಯಲ್ಲಿ ಏನು ಹೇಳ್ತಾರೆ ಅನ್ನೋದನ್ನ ಕನ್ನಡದಲ್ಲಿ ಬರ್ಕೊಂಡು ನಾವೊಂದು ಡಿಕ್ಷನರಿ ಥರ ಮೇಂಟೈನ್ ಮಾಡ್ಕೊಂಡಿದ್ದೀವಿ. ಅದನ್ನು ಪ್ರತಿ ಟೀಚರು ಉಪಯೋಗಿಸ್ತಾ ಇರ್ತೀವಿ. ಆಗ ಏನಾಗುತ್ತೆ, ಆ ಮಕ್ಕಳು ಶಾಲೆ ಬಗ್ಗೆ ಇದ್ದಂಥ ಭಯ ಹೋಗಿ ನಮ್ಮ ಜೊತೆ ಎಲ್ಲ ಮಕ್ಕಳ ಥರ ಮಿಂಗಲ್ ಆಗ್ತಾರೆ ಮತ್ತು ಕಲಿತಾ ಹೋಗ್ತಿದ್ದಾರೆ ಕನ್ನಡನ. ಆದರೆ ಅದು ಎಫೆಕ್ಟಿವ್ ಆಗಿ ಆಗಬೇಕು ಅಂತಂದರೆ ನಮಗೆ ಇಲಾಖಾ ವತಿಯಿಂದನಾದರೂ ಆ ರೀತಿ ಒಂದು ಬಹುಭಾಷಾ ಒಂದು ಡಿಕ್ಷನರಿಗಳು ಒದಗಿಸ್ಕೊಟ್ರೆ ತುಂಬ ಅನುಕೂಲ ಆಗುತ್ತೆ. ಯಾಕೆಂದರೆ ಹಿಂದಿ ಮಕ್ಕಳು ಜಾಸ್ತಿ ಇದ್ದಾರೆ, ಹಿಂದಿ ಎಲ್ರಿಗೂ ಬರೋದಿಲ್ಲ ಟೀಚರ್ಸ್ಗೆ. ಅದಕ್ಕೋಸ್ಕರ ತರಗತಿ ಭಾಷೆ ಏನಿರುತ್ತೆ ಅದಕ್ಕೆ ಸಂವಾದಿಯಾಗಿ ಡಿಕ್ಷನರಿಗಳನ್ನ ಕೊಟ್ಟರೆ ಇನ್ನೂ ಎಫೆಕ್ಟಿವ್ ಆಗಿ ನಾವು ಅನುಷ್ಠಾನ ಮಾಡ್ಬೋದು. FLN.
ದಾಖಲಾತಿ ಎಷ್ಟು?
74 ಸರ್.
ಹಾಜರಾತಿ?
74.
100%.
ಮತ್ತು FLN ಅಲ್ಲಿರೋ ಮಕ್ಕಳು ಜಾಸ್ತಿ ವಲಸೆ ಮಕ್ಕಳು ಸರ್ ನಮ್ಮಲ್ಲಿ. ಅಂದರೆ ಮಧ್ಯದಲ್ಲಿ ಬಂದು ಕ್ಲಾಸಿಗೆ ಅಡ್ಮಿಷನ್ ಆದವರು. ನಮ್ಮಲ್ಲೇ ಅಡ್ಮಿಷನ್ ಆಗಿರೋ ಮಕ್ಕಳು FLN ಅಲ್ಲಿ ಯಾರೂ ಇಲ್ಲ, ಮಧ್ಯದಲ್ಲಿ ಬಂದು ಮಾಡಿರೋರು. ಇಷ್ಟೊತ್ತು ತಾವೆಲ್ಲ ಸಾವಧಾನವಾಗಿ ಕೂತ್ಕೊಂಡು ಪ್ರೆಸೆಂಟೇಷನ್ನ ಕೇಳಿದ್ರೆ ಎಲ್ರಿಗೂ ಕೂಡ ಧನ್ಯವಾದಗಳು.